ಹಾಯ್ ಗಾಯ್ಸ್, ನೀವೇನಾದರೂ ಹುಡುಗಿರಿಗೆ ಫೋನಲ್ಲಿ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ರೋಡಲ್ಲಿ ಹೋಗ್ಬೇಕಾದ್ರೆ ರೇಗ್ಸೋದು, ಅಥವಾ ಅವ್ರಿಗೆ ನಿಮ್ಮ ಪ್ರೀತಿನ ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಅವ್ರಿಗೆ ಕಮೆಂಟ್ ನೆಗೆಟಿವ್ ಕಮೆಂಟ್ ಪಾಸ್ ಮಾಡೋದಾಗಿರ್ಬೋದು, ಫೋರ್ಸ್ಫುಲಿ ಪ್ರೀತಿಗೆ ಬೀಳಿಸ್ಕೊಳ್ಳೋದಾಗಿರ್ಬೋದು, ಆ ರೀತಿ ಮಾಡಿದ್ರೆ ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಪ್ರಕಾರ ಹುಡುಗಿರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ನಿಮಗೆ ಒಂದರಿಂದ ಎರಡು ವರ್ಷ ಜೈಲು ಕೂಡ ಆಗುತ್ತೆ. ಹಾಗೆ ಹುಡುಗಿರು ಕೂಡ ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಡಿ, ಗೊತ್ತಾದರೆ ನಿಮಗೂ ಕೂಡ ಶಿಕ್ಷೆ ಆಗುತ್ತೆ. ಕ್ರಿಕೆಟಲ್ಲಿ ಚಂಡೀಗಢ ವಿರುದ್ಧ ಕರ್ನಾಟಕ ಟೈ ಆಗಿದ್ರು ಕೂಡ ಸೆಮಿಫೈನಲ್ಗೆ ಸೆಲೆಕ್ಟ್ ಕೂಡ ಆಗಿದೆ. ಹಾಗೆ KEA ನೀರು ಸರಬರಾಜು ಮಂಡಳಿ ಇಂದ ಕೂಡ ಜಾಬ್ ಆಪರ್ಚುನಿಟಿ ಕೂಡ ಇದೆ. ಸಿವಿಲ್ ಇಂಜಿನಿಯರ್ಸ್ ಹಂಗೆ ಬಿ ಕಾಮ್ ಮಾಡಿರೋರು ಬೇಕಾಗಿದೆ. ಸಿವಿಲ್ ಇಂಜಿನಿಯರ್ಸ್ಗೆ ಫೋರ್ ಫೋರ್ಟಿ ತ್ರೀಯಿಂದ ಏಯ್ಟಿ ಟೂವರೆಗೂ ಸ್ಯಾಲ್ರಿ ಆಪರ್ಚುನಿಟಿ ಇದೆ. ಬಿ ಕಾಮ್ ಸ್ಟೂಡೆಂಟ್ಸ್ಗೆ ಬಂದು ಟ್ವೆಂಟಿ ತ್ರೀಯಿಂದ fifty three above salary opportunity ಇದೆ. ಇದಕ್ಕೆ ಏಯ್ಟೀನ್ ಪ್ಲಸ್ ಆಗಿರಲೇಬೇಕು ಏಜ್ ಬಂದು. ಹಾಗೆ ಇದರ ಡೇಟ್ ಬಂದು ಈ ಮಂತ್ ಟೆಂತಿಂದನೇ ಸ್ಟಾರ್ಟ್ ಆಗಿದೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು. ನೆಕ್ಸ್ಟ್ ಮಂತ್ ಟೆಂತ್ವರೆಗೂ ಕೂಡ ಟೈಮ್ ಇದೆ. ಸೊ ಬೇಗ ಬೇಗ ಅರ್ಜಿನ ಸಲ್ಲಿಸಿ. ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನೀವೇನಾದರೂ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ನಿಮಗೆ ಆನ್ಲೈನ್ ಫೀಸ್ ಬಂದು ಫೈವ್ ಫಿಫ್ಟಿ ಸಮಥಿಂಗ್ ಇರುತ್ತೆ. ನಾರ್ಮಲ್ಸ್ಗೆ ಸೆವೆನ್ ಫಿಫ್ಟಿ ಸಮಥಿಂಗ್ ಇರುತ್ತೆ. ಬೇಗ ಬೇಗ ಅರ್ಜಿನ ಸಲ್ಲಿಸಿ. ಹಾಗೆ ಗೈಸ್, ಇದೇ ಥರ ಇನ್ಫಾರ್ಮೇಷನ್ಸ್, ಜಾಬ್ ಆಪರ್ಚುನಿಟೀಸ್ ಇನ್ಫಾರ್ಮೇಷನ್ಸ್ ಎಲ್ಲ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾ ಪೇಜ್ನ ಫಾಲೋ ಮಾಡಿ ಗೈಸ್. ಸಿಗುವ ಮತ್ತೆ. See you guys.